ಸುಮಾರು 30 ಕೋಟಿ ವೆಚ್ಚದಲ್ಲಿ ಶಾಸ್ತ್ರೀಯ ನೆಲೆಗಟ್ಟಿನಲ್ಲಿ ಶಿಲ್ಪ ವಿನ್ಯಾಸಗಳೊಂದಿಗೆ ಪರಿಷ್ಕೃತಗೊಳಿಸಿ ಪುನರಚಿಸಿ ಜೀರ್ಣೋದ್ಧಾರ ಕಾರ್ಯಗಳಿಗೆ ಸಂಕಲ್ಪಿಸಲಾಗಿರುವ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಾಲಯದಲ್ಲಿ ಮೇ 29ರಂದು ನೂತನ ಧ್ವಜಸ್ತಂಭದ ಮರದ ಆಗಮನದ ಮೆರವಣಿಗೆ ಹಾಗೂ ಮೇ 30ರಂದು ಶ್ರೀ ಮಹಾಗಣಪತಿ ಸನ್ನಿಧಾನದಲ್ಲಿ ನಿಧಿ ಕುಂಭ ಸ್ಥಾಪನೆ ನಡೆಯಲಿದೆ ಎಂದು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಹೇಳಿದರು. ಅವರು ಸೋಮವಾರ ಪಡುಬಿದ್ರಿಯಲ್ಲಿ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು. ಕಾರ್ಕಳ ಹೆಬ್ರಿ ಪರಿಸರದಲ್ಲಿ ಶ್ರೀ ದೇಗುಲದ ಧ್ವಜಸ್ತಂಭಕ್ಕಾಗಿ ದಾನಿಗಳ ಸಹಕಾರದಿಂದ ಈಗಾಗಲೇ ಸುಮಾರು 65 ಅಡಿ ಎತ್ತರದ ಬೋಗಿಯ ಮರವೊಂದನ್ನು ಆರಿಸಲಾಗಿದೆ. ಮೇ 29ರಂದು ಅಜೇಕಾರು ಕಾರ್ಕಳ ಜೋಡು ರಸ್ತೆ ಬೆಲ್ಮಾನ್ ಮಾರ್ಗವಾಗಿ ಈ ನೂತನ ಧ್ವಜಸ್ತಂಭದ ಮರ ಆಗಮಿಸಲಿದ್ದು, ಇನ್ನು ಭಕ್ತರು ಇದು ಸಾಗಿ ಬರುವ ಹಾದಿಯಲ್ಲಿ ಅಲ್ಲಲ್ಲಿ ಸ್ವಾಗತಿಸಿ ಬಿಲ್ಕೊಡಲಿರುವರು. ಇನ್ನು ಅದೇ ಸಂಜೆ ವೇಳೆಗೆ ಪಾದೆಬೆಟ್ಟು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ದ್ವಾರದ ಬಳಿ ಅದನ್ನು ಸ್ವಾಗತಿಸಿ ವೈಭವದ ಮೆರವಣಿಗೆಯಲ್ಲಿ ಶ್ರೀ ಕ್ಷೇತ್ರ ಪಡುಬಿದ್ರೆಗೆ ತರಲಾಗ್ತದೆ. ಮೇ 30ರಂದು ಶ್ರೀ ಕ್ಷೇತ್ರದಲ್ಲಿ ಉಪನ್ಯಾಸ ಸಾನ್ನಿಧ್ಯ ಶ್ರೀ ಮಹಾಗಣಪತಿ ದೇವರ ಸನ್ನಿಧಾನದಲ್ಲಿ ಭಕ್ತರ ಭಕ್ತಿಯ ಸಂಕೇತವಾಗಿ ನಿಧಿಕುಂಭ ಸ್ಥಾಪನೆ ಕಾರ್ಯ ಬೆಳಿಗ್ಗೆ 7:12 ಮುಹೂರ್ತದಲ್ಲಿ ಶ್ರೀ ಕ್ಷೇತ್ರದ ತಂತ್ರಿಗಳಾದ ಕಂಬ್ಲಕಟ್ಟ ಶ್ರೀ ರಾಧಾಕೃಷ್ಣ ಉಪಾಧ್ಯಾಯರ ನೇತೃತ್ವದಲ್ಲಿ ನಡೆಯುವ ಆಗಮೋಕ್ತ ವಿಧಿವಿಧಾನಗಳ ಸಂದರ್ಭದಲ್ಲಿ ಶ್ರೀ ಪಾಲಿಮಾರು ಮಠದ ಶ್ರೀ ವಿದ್ಯಾತೀರ್ಥ ಶ್ರೀಪಾದರು ಉಪಸ್ಥಿತರಿದ್ದು ಅನುಗ್ರಹ ಸಂದೇಶವನ್ನ ನೀಡಲಿದ್ದಾರೆ. ಈ ನಿಧಿಕುಂಭದಲ್ಲಿ ಭಕ್ತರಿಗೆ ಶುದ್ಧ ಚಿನ್ನ ಬೆಳ್ಳಿ ನವರತ್ನಗಳನ್ನು ಅರ್ಪಿಸುವ ಸದಾವಕಾಶಗಳಿದ್ದು, ವಾರದ ಮುಂಚಿತವಾಗಿಯೇ ಈ ಚಿನ್ನ ಬೆಳ್ಳಿಯ ನಾಣ್ಯಗಳನ್ನು ಶ್ರೀ ದೇವಸ್ಥಾನದಲ್ಲಿಯೇ ಪಡೆದುಕೊಳ್ಳಬಹುದಾಗಿದೆ. ಭಕ್ತರು ಮನೆಯಿಂದ ತರುವ ಚಿನ್ನ ಬೆಳ್ಳಿಯ ಸೊತ್ತುಗಳನ್ನು ಶ್ರೀ ದೇಗುಲದ ಕಚೇರಿಗೆ ತೋರಿಸಿ ಅರ್ಪಿಸಬಹುದು. ಕಾರ್ಕಳದ ಗುತ್ತಿಗೆದಾರರಿಂದ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ನಿಬಂಧನೆಗಳ ಅನುಸಾರವಾಗಿ ಲೋಕೋಪಯೋಗಿ ಇಲಾಖಾ ಅನುಮತಿ ಸಹಿತವಾಗಿ ಈಗಾಗಲೇ ನಿರ್ಮಾಣ ಕಾರ್ಯಗಳು ಆರಂಭಗೊಂಡಿದ್ದು, ಸಾಮಾನ್ಯ ನೆಲಮಟ್ಟದಲ್ಲಿಯವರೆಗೆ ಕಾರ್ಯಗಳು ಪ್ರಗತಿಯಲ್ಲಿದೆ. ಭಕ್ತಾದಿಗಳು ಜೀರ್ಣೋದ್ಧಾರ ಕಾರ್ಯಕ್ಕೆ ಆರ್ಥಿಕ ಸಹಾಯ ಮಾಡಬಹುದು ಎಂದರು. ಇನ್ನು ಈ ಸಂದರ್ಭ ಜೀರ್ಣೋದ್ಧಾರ ಸಮಿತಿ ಉಪಾಧ್ಯಕ್ಷರಾದ ರವೀಂದ್ರನಾಥ ಜಿ ಹೆಗ್ಡೆ, ಪ್ರಧಾನ ಕಾರ್ಯದರ್ಶಿ ಪಿ ರಾಘವೇಂದ್ರ ನಾವಡ, ಕಾರ್ಯದರ್ಶಿ ಶ್ರೀನಾಥ ಹೆಗ್ಡೆ ನಾಡ್ಸಾಲ್ಗುತ್ತು, ಶ್ರೀ ದೇವಾಲಯದ ಆನುವಂಶಿಕ ಮುಕ್ತೇಸರರಾದ ಪಡುಬಿದ್ರೆ ಪೇಟೆ ಮನೆ ಭವಾನಿಶಂಕರ ಹೆಗ್ಡೆ, ಕಾರ್ಯನಿರ್ವಹಣಾಧಿಕಾರಿ ರಾಜಗೋಪಾಲ್ ಉಪಾಧ್ಯಾಯ, ಅರ್ಚಕರಾದ ಗುರುರಾಜ್ ಭಟ್, ಜೀರ್ಣೋದ್ಧಾರ ಸಮಿತಿ ಸದಸ್ಯರು ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಈಗಾಗಲೇ ನಾವು ದೇವರು ಮಹಾಲಿಂಗೇಶ್ವರ ಉಳ್ಳಾಯ ಮತ್ತು ಸಾನ್ನಿಧ್ಯದಲ್ಲಿರುವಂತಹ ಮಹಾಗಣಪತಿ ದೇವರನ್ನು ಹೊರಗಡೆ ಬಾಲಾಯನದಲ್ಲಿ ಕೂತ್ಕೊಳಿಸಲಾಗಿದೆ. ಹಾಗೆ ಏಪ್ರಿಲ್ 23ರಂದು ಅದಮಾರು ಮಠದ ಸ್ವಾಮಿಗಳು ಮತ್ತು ಅದಮಾರು ಮಠದ ಶ್ರೀಪಾದರು, ಕೃಷ್ಣ ಮಠದ ಕೃಷ್ಣಾಪುರ ಮಠದ ಶ್ರೀಪಾದರು, ಪರಮ ಪೂಜ್ಯ ಸ್ವಾಮೀಜಿಯವರು ಇಬ್ಬರು ಬಂದು ಶಿಲಾನ್ಯಾಸದ ಕಾರ್ಯಕ್ರಮವನ್ನು ಮಾಡಿ ಹೋಗಿದ್ದಾರೆ. ಹಾಗೆ 23ರಂದು ಶಿಲಾನ್ಯಾಸ ಆಗಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕೆಲಸ ಶುರುವಾಗಿದೆ. ಕಾರ್ಕಳದ ಒಬ್ಬ ಬಹಳ ಯೋಗ್ಯರೆನಿಸಿದ, ಹಲವಾರು ದೇವಸ್ಥಾನಗಳನ್ನು ಮಾಡಿದಂಥ ಒಬ್ಬರು ಕಾಂಟ್ರಾಕ್ಟರನ್ನು ನಾವು ಈ ಕೆಲಸದ ನಿಮಿತ್ತ ಅವರನ್ನು ಅಪಾಯಿಂಟ್ ಮಾಡಿದ್ದೇವೆ. ಹಾಗೆಯೇ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆಯಿಂದ ಅವರ ಕಾನೂನಿಗೆ ಅನುಸಾರವಾಗಿ ನಾವು ಕೆಲಸ ಕೆಲವು ಭಾಗವನ್ನು ಮಾಡಿ ಅದನ್ನು ಟೆಂಡರ್ ಮಾಡಿ ಅದನ್ನು ಲೋಕೋಪಯೋಗಿ ಇಲಾಖೆಯಿಂದ ಅಪ್ರೂವ್ ಮಾಡಲಾಗಿದೆ. ಈ ದಿನದಲ್ಲಿ ಹೆಚ್ಚು ಕೆಲಸ ಆಗಿದೆ. ಈ ಭಕ್ತರೆಲ್ಲ ಒಳ್ಳೆಯ ರೀತಿಯಲ್ಲಿ ಕರಸೇವೆಯನ್ನು ಮಾಡಿ ಈ ಜಾಗದಲ್ಲಿ ಇರುವಂಥ ಕಟ್ಟಡಗಳನ್ನು ತೆರವುಗೊಳಿಸಿ ಇವತ್ತು ಕೊಟ್ಟಿದ್ದಾರೆ. ಅದರಂತೆ ಕೆಲಸ ಕೂಡ ಆಗ್ತಾ ಇದೆ. ಹಾಗೆ ಬರುವ 29ನೇ ತಾರೀಕಿಗೆ ಧ್ವಜಸ್ತಂಭದ ಮರವನ್ನು ನಮ್ಮಲ್ಲಿ ನಮ್ಮ ಭಕ್ತರೇ ಗುರುತಿಸಿ, ನಮ್ಮ ಭಕ್ತರು ಮತ್ತು ದಾನಿಗಳು ಎಲ್ಲ ಸೇರಿ ಹೆಬ್ರಿ ಮತ್ತು ಕಾರ್ಕಳ ಭಾಗದಲ್ಲಿ ಒಂದು 65 ಫೀಟ್ ಉದ್ದದ್ದು ಮರವನ್ನು ಗುರುತಿಸಿ ಅದನ್ನು 29ನೇ ತಾರೀಕಿಗೆ ಅಲ್ಲಿಂದ ಪಡುಬಿದ್ರಿ ದೇಗುಲಕ್ಕೆ ತರುವ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. 29ನೇ ತಾರೀಕಿಗೆ ಧ್ವಜಸ್ತಂಭದ ಮರವು ಸ್ಥಳದಿಂದ ಹೊರಟು ಕಾರ್ಕಳ ಬೆಳ್ಮಣಗಾಗಿ ಅದು ಪಡುಬಿದ್ರಿಗೆ ಬರಲಿಕ್ಕಿದೆ. ಪಾದೆಬೆಟ್ಟು ಸುಬ್ರಹ್ಮಣ್ಯ ದೇವಸ್ಥಾನದ ಅಲ್ಲಿಗೆ ತಲುಪಿದ ಹಾಗೆ ದ್ವಾರ, ಸುಬ್ರಹ್ಮಣ್ಯ ದ್ವಾರದ ಅಲ್ಲಿ ತಲುಪಿದಾಗ ಎಲ್ಲ ಭಕ್ತರು ಹೋಗಿ 4 ವೀಲರ್ಸ್ ಮತ್ತು 2 ವೀಲರ್ಸ್ ಹಲವಾರು ಸಾವಿರಾರು ಭಕ್ತರು ಸೇರಿ ಮೆರವಣಿಗೆಯಿಂದ ಆ ದ್ವಾರದಿಂದ ಇಲ್ಲಿಗೆ ದೇಗುಲಕ್ಕೆ ಕರೆದುಕೊಂಡು ಸುಮಾರು 5:30 ಗಂಟೆಗೆ ಇಲ್ಲಿ ದೇವಸ್ಥಾನಕ್ಕೆ ತಲುಪಲಿದ್ದಾರೆ. ಹಾಗೆ 30ನೇ ತಾರೀಕಿಗೆ ನಿಧಿಕುಂಭ ಕಾರ್ಯಕ್ರಮ ಇದೆ. ಈ ಕ್ಷೇತ್ರದ ಉಪನ್ಯಾಸ ಸಾನ್ನಿಧ್ಯ ಶ್ರೀ ಮಹಾಗಣಪತಿ ದೇವರ ಸನ್ನಿಧಾನದಲ್ಲಿ ಭಕ್ತರ ಭಕ್ತಿಯ ಸಂಕೇತವಾಗಿ ನಿಧಿಕುಂಭದಲ್ಲಿ ಎಲ್ಲ ಭಕ್ತರು ಸೇರಿ ಅದು ಅವರು ಮಾಡುವ ದಾನ ಬಂಗಾರ ಇರ್ಬೋದು, ಚಿನ್ನ ಇರ್ಬೋದು, ಬೆಳ್ಳಿ ಇರ್ಬೋದು, ನವರತ್ನ ಇರ್ಬೋದು, ಹಾಗೆ ಒಂದು ಹಣದ ಸಂಗ್ರಹಣೆ ಇರ್ಬೋದು. ಆವತ್ತಿನ ದಿನ ಯಾರಾದರೂ ನಿಧಿಕುಂಭದಲ್ಲಿ ಅವರು ಅನೌನ್ಸ್ ಮಾಡ್ಬೋದು, ಹಾಗೆ ಕೊಡ್ಬೋದು. ಇದು 30ನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ನಡೆದರೆ, ಅದಾದಮೇಲೆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕೆ ನಿಧಿಕುಂಭ ಲಗ್ನದಲ್ಲಿ ಅವರು ಕೂಡ ಭಾಗವಹಿಸಲಿದ್ದಾರೆ. ಹಾಗೆ ಸಹಸ್ರಾರು ಭಕ್ತರು ಬಂದು ನಿಧಿಕುಂಭದಲ್ಲಿ ಭಾಗವಹಿಸಿಕೊಂಡು ಅನ್ನಪ್ರಸಾದವನ್ನು ಸ್ವೀಕರಿಸಿ ತೆರಳಲಿದ್ದಾರೆ.